Hare Krishna. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನನ್ನ ಜನ್ಮ ಮತ್ತು ಕರ್ಮಗಳು ದಿವ್ಯವಾದದ್ದು. ಹೀಗೆ ಮನುಷ್ಯನು ನನ್ನ ತತ್ವವನ್ನು ತಿಳಿದುಕೊಳ್ತಾನೋ ಅವನಿಗೆ ಮೋಕ್ಷ ಉಂಟು, ಅವನಿಗೆ ಪುನರ್ಜನ್ಮವಿಲ್ಲ ಅಂತಾನೆ. ಹಾಗಾದರೆ ಶ್ರೀಕೃಷ್ಣನ ಕಥೆಗಳು ಅವನ ಧ್ಯಾನ ಮಾಡಿದ್ರೆ ಮೋಕ್ಷ ಸಿಗುತ್ತಾ? ಸಿಗೋದಿಲ್ಲ. ಬರೀ ಧ್ಯಾನ ಮಾಡಿದ್ರೆ ಮೋಕ್ಷ ಸಿಗೋದಿಲ್ಲ. ಹಾಗಾದರೆ ಶ್ರೀಕೃಷ್ಣನ ಬಗ್ಗೆ ತಿಳ್ಕೊಂಡ ಮೇಲೆ ಮತ್ತೇನು ಮಾಡಬೇಕು ಅನ್ನೋದನ್ನು ಶ್ರೀಕೃಷ್ಣ ಮುಂದೆ ಹೇಳ್ತಾನೆ. ಈ ಹಿಂದೆ ಪುನರ್ಜನ್ಮ ಪಡೆದವರು ಯಾರಾದರೂ ಇದಾರ, ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಶ್ರೀಕೃಷ್ಣ ಈಗಿನ ಶ್ಲೋಕದಲ್ಲಿ ಹೇಳ್ತಾನೆ. ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದ 10ನೇ ಶ್ಲೋಕ. ವೀತರಾಗ ಭಯಕ್ರೋಧ ಮನ್ಮಯ ಮಾಮುಪಾಶ್ರಿತಾಃ ಬಹವೋ ಜ್ಞಾನತಪಸಾ ಪೂತ ಮದ್ಭಾವ ಮಾಗತಃ. ಈ ಶ್ಲೋಕದ ಅರ್ಥ, ಅರ್ಜುನ, ಭಯ, ಆಸಕ್ತಿ, ಕ್ರೋಧಗಳನ್ನು ತ್ಯಜಿಸಿ ಹಿಂದೆ ಅನೇಕರು ಸಂಪೂರ್ಣವಾಗಿ ನನ್ನಲ್ಲಿಯೇ ಮನಸ್ಸುಳ್ಳವರಾಗಿ ನನ್ನಲ್ಲಿ ಆಶ್ರಯ ಪಡೆದಿದ್ದಾರೆ, ನನ್ನ ಜ್ಞಾನದಿಂದ ಪರಿಶುದ್ಧರಾಗಿದ್ದಾರೆ. ಅನೇಕ ಭಕ್ತರು ಜ್ಞಾನರೂಪಿ ತಪಸ್ಸಿನಿಂದ ಪವಿತ್ರರಾಗಿ ನನ್ನ ಸ್ವರೂಪವನ್ನು ಹೊಂದಿದ್ದಾರೆ ಅಂತಲೇ ಪರಮಾತ್ಮ. ಈ ಶ್ಲೋಕದ ಭಾವಾರ್ಥ, ಮಿತರಾಗ ಭಯಕ್ರೋಧ ಅಂತಲೇ ಶ್ರೀಕೃಷ್ಣ. ನಮ್ಮನ್ನು ಪ್ರಪಂಚಕ್ಕೆ ಕಟ್ಟಿ ಹಾಕಿರುವ ಹಗ್ಗಗಳೇ ಆಸಕ್ತಿ, ಭಯ ಮತ್ತು ಕ್ರೋಧಗಳು. ಯಾವಾಗ ಒಬ್ಬ ಭಗವಂತನ ಕಡೆ ಮನಸ್ಸನ್ನು ಹರಿಸುತ್ತಾನೋ ಅವನಿಗೆ ಇವುಗಳಿಂದ ಪಾರಾಗ್ತಾನೆ. ಒಂದನ್ನು ಪಡಿಬೇಕಾದ್ರೆ ನಾವು ಮತ್ತೊಂದನ್ನು ತ್ಯಜಿಸಬೇಕು. ಎರಡನ್ನ ಏಕಕಾಲದಲ್ಲಿ ಇಟ್ಕೊಂಡಿರೋದಕ್ಕಾಗೋದಿಲ್ಲ. ಪ್ರಪಂಚದ ಮೇಲೆ ಆಸಕ್ತರಾದರೆ ದೇವರ ಕಡೆ ಹೋಗೋದಕ್ಕಾಗೋದಿಲ್ಲ. ದೇವರ ಮೇಲೆ ಆಸಕ್ತರಾಗಿದ್ದರೆ ಪ್ರಪಂಚದ ಮೇಲೆ ಆಸಕ್ತರಾಗೋದಕ್ಕಾಗೋದಿಲ್ಲ. ಮೊದಲು ಪ್ರಪಂಚದ ಮೇಲೆ ಆಸಕ್ತಿಯನ್ನು ತ್ಯಜಿಸಬೇಕು. ಆಗಲೇ ನಾವು ದೇವರ ಕಡೆ ಹೋಗಲು ಸಾಧ್ಯ. ನಾವು ಹೇಗೆ ಅಂದರೆ ಸಂಸಾರವೆಂಬ ಗೂಟಕ್ಕೆ ಕಟ್ಟಿರೋ ಹಗ್ಗದ ರೀತಿ. ನಮ್ಮನ್ನು ಸಂಸಾರಕ್ಕೆ ಬಿಗಿದಿರುವ ಗೂಟವೇ ಭಯ. ಯಾವ ಸಮಯದಲ್ಲಿ ಏನಾಗುತ್ತೋ ಎಂಬ ಕಳವಳ. ಯಾವಾಗ ನಾವು ಪ್ರಿಯವಾದ ವಸ್ತುವಿಗೆ ಅಂಟ್ಕೊಂಡಿರ್ತೀವೋ ಆ ಪ್ರಿಯವಾದ ವಸ್ತುವಿಗೆ ಏನಾದರೂ ಆಗ್ಬಿಡುತ್ತೇನೋ ಅನ್ನೋ ಭಯ. ನಮಗೆ ಇಷ್ಟ ಇಲ್ಲದ್ದು ನಮಗೆ ಬಂದರೆ ಏನು ಗತಿ, ಯಾವುದೋ ಗುಣಪಡಿಸಲಾಗದ ಕಾಯಿಲೆ, ಅಪಕೀರ್ತಿ, ಕಷ್ಟಗಳು ಬಂದರೆ ಏನು ಗತಿ ಅಂತ ಭಯ ಪಡ್ತೀವಿ. ಪ್ರಿಯವಾಗಿರೋದು ನಮ್ಮನ್ನು ಬಿಟ್ಟು ಹೋಗ್ಬಿಡುತ್ತೇನೋ ಅಂತ ಭಯ ಬೀಳ್ತಾ ಇರ್ತೀವಿ. ಅಂತೂ ನಾವು ಎರಡು ಅಂಜಿಕೆಗಳ ಮಧ್ಯದಲ್ಲಿರ್ತೀವಿ. ಈ ಭಯ ಯಾರನ್ನೂ ಬಿಟ್ಟಿಲ್ಲ. ಶ್ರೀಮಂತರಾಗಲಿ, ಬಡವರಾಗಲಿ, ಪಂಡಿತರಾಗಲಿ, ಆಳಾಗಲಿ, ಅರಸರಾಗಲಿ ಈ ಭಯ ಕಾಡ್ತಾ ಇರುತ್ತೆ. ಇದಕ್ಕೆ ಅಂಜುವವನು ದೇವರ ಕಡೆ ಹೋಗಲಾರ. ದೇವರ ಕಡೆಗೆ ಹೊರಟ ಯಾತ್ರಿಕನಲ್ಲಿ ನೋಡುವ ಒಂದೇ ಗುಣ ನಿರ್ಭಯ. ಅವನು ಯಾರಿಗೂ ಅಂಜೋದಿಲ್ಲ, ಯಾವುದನ್ನು ಲಕ್ಷಿಸುವುದೂ ಇಲ್ಲ. ಅಂಜಿಕೆಗೆ ಅಂಜಿಕೆಯನ್ನು ತರುವ ಭಗವಂತನನ್ನು ಅವನು ಕೈ ಹಿಡಿದಿರ್ತಾನೆ.
ಅದರಂತೆಯೇ ಅವನು ಕ್ರೋಧದಿಂದ ಪಾರಾಗಿರಬೇಕು. ಯಾವಾಗ ಕ್ರೋಧ ಬರುವುದೋ ಆಗ ಮೂಢರಾಗ್ತಾರೆ. ಮಾಡಬಾರದ ಕೆಲಸವನ್ನು ಮಾಡ್ತಾನೆ, ಆಡಬಾರದ ಮಾತುಗಳನ್ನು ಆಡ್ತಾನೆ. ನಮ್ಮ ಕೆಲಸದಿಂದ ಮುಂದೆ ನಮಗೇನಾಗುವುದು ಎಂಬುದನ್ನು ಕೂಡ ಚಿಂತೆ ಮಾಡೋದಿಲ್ಲ. ನನಗೆ ಲೌಕಿಕ ಬಯಕೆಗಳಿದ್ದರೆ ನನಗೂ ಆ ಬಯಕೆಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಮಧ್ಯದಲ್ಲಿ ಆತಂಕಗಳು ಬಂದರೆ ನನಗೆ ಅವುಗಳ ಮೇಲೆ ಕೋಪ ಬರುತ್ತೆ. ಆದರೆ ಭಗವದ್ಭಕ್ತನಿಗಾದರೂ ಲೋಕದ ಬಯಕೆಗಳೇ ಇರೋದಿಲ್ಲ. ಯಾವುದನ್ನು ಕೊಡಲಿ, ಯಾವುದನ್ನು ಕಿತ್ಕೊಂಡ್ರೂ ಸಹ ಅವನಿಗೆ ಎಲ್ಲ ದೇವರ ಕಡೆ ನೋಡ್ತಾನೆ ಹೊರತು ಅವನಿಗೆ ಆಸೆ ಆಕಾಂಕ್ಷೆಗಳಿರೋದಿಲ್ಲ. ಕೊಟ್ಟರೆ ಕುಣಿದಾಡೋದಿಲ್ಲ, ಕಿತ್ತುಕೊಂಡರೆ ಒದ್ದಾಡೋದಿಲ್ಲ, ಎಲ್ಲ ದೇವನಾಮ ಅಂತ ಹೋಗ್ತಾನೆ. ಭಕ್ತ ಭಗವಂತನಲ್ಲಿಯೇ ತನ್ನ ಮನಸ್ಸನ್ನೆಲ್ಲ ಇಟ್ಟಿರ್ತಾನೆ. ಇವನ ಮನಸ್ಸೆಲ್ಲ ಯಾವಾಗಲೂ ದೇವರ ಕಡೆಯೇ ಹರಿತಾ ಇರುತ್ತೆ. ಹೇಗೆ ನದಿ ಎಡೆಬಿಡದೆ ಹಗಲು ರಾತ್ರಿ ಸಾಗರದ ಕಡೆ ಹೇಗೆ ಹರಿಯುತ್ತೋ ಹಾಗೆ ಇವನ ಮನಸ್ಸು ಸದಾ ಭಗವಂತನ ಕಡೆ ಹರಿಯುತ್ತೆ. ಉತ್ತರ ಮುಖಿಯಾಗಿ ಯಾವಾಗಲೂ ಉತ್ತರ ದಿಕ್ಕನ್ನೇ ನೋಡ್ತಾ ಇರುತ್ತೆ. ಅದನ್ನು ಎಷ್ಟೇ ತಲೆ ಕೆಳಗಾಗಿ ಮಾಡಿದರೂ, ಯಾವ ದಿಕ್ಕಿಗೆ ಹಿಡಿದರೂ ಅದು ಮಾತ್ರ ಉತ್ತರವನ್ನೇ ನೋಡುತ್ತೆ. ಅದರಂತೆಯೇ ಭಕ್ತನ ಮನಸ್ಸು ಕೂಡ. ಅವನಿಗೆ ಯಾವ ಬಡತನ ಬರಲಿ, ಕಷ್ಟ ಬರಲಿ, ರೋಗ ರುಜಿನ ಬರಲಿ, ಇದರಿಂದ ಪಾರ ಮಾಡು ಅಂತ ಕೇಳೋದಿಲ್ಲ. ಇವುಗಳೆಲ್ಲ ನಮ್ಮ ಕರ್ಮಾನುಸಾರ ಪ್ರಾಪ್ತವಾಗಿದ್ದು ಅಂತ ತಿಳ್ಕೊತಾನೆ. ಆದರೆ ನನ್ನ ಮನಸ್ಸು ಮಾತ್ರ ದೇವರ ಕಡೆ ಅನುಗಾಲ ಹರಿಯಲಿ ಅಂತ ಬೇಡ್ತಾನೆ. ಭಕ್ತ ಭಗವಂತನನ್ನೇ ಆಶ್ರಯಿಸಿರ್ತಾನೆ. ಈ ಪ್ರಪಂಚದಲ್ಲಿ ಎಲ್ಲರಿಗೂ ಒಂದು ಆಶ್ರಯ ಸ್ಥಾನವಿದೆ. ಕಷ್ಟಕ್ಕಾಗಲಿ ಅಂತ ದುಡ್ಡು ಕೂಡಿಡ್ತೇವೆ, ನೆಂಟರಿಷ್ಟರನ್ನು ಮಾಡ್ಕೋತೀವಿ. ಆದರೆ ಭಕ್ತನ ಏಕಮಾತ್ರ ಆಶ್ರಯವೇ ಭಗವಂತನ ಪಾದಪದ್ಮಗಳು. ಸಂಸಾರದ ಉರಿ ಬಿಸಿಲಿನ ತಾಪದಿಂದ ಅವನಿಗೆ ತನ್ನೆರಳ ಆಶ್ರಯವನ್ನು ನೀಡುವುದೇ ಭಗವಂತನ ವಟವೃಕ್ಷ. ಅವನಿಗೆ ಇದಲ್ಲದೆ ಇನ್ನಾವುದು ಬೇಕಾಗಿಲ್ಲ. ಉಳಿದ ಆಶ್ರಯಗಳೆಲ್ಲ ಕೈ ಕೊಡ್ಬೋದು. ಆದರೆ ಎಲ್ಲ ಕೈ ಬಿಟ್ಟರೂ ಕೈ ಬಿಡದಿರುವುದೊಂದೇ, ಅದೇ ಭಗವಂತನ ಕೃಪಾಹಸ್ತ. ಭಕ್ತ ನೆಚ್ಚಿ ಹೊರಟಿರುವುದು ಇದನ್ನೇ. ಇದೊಂದೇ ಅವನ ಏಕಮಾತ್ರ ಆಶ್ರಯ. ಯಾವಾಗ ಭಕ್ತ ಭಗವಂತನನ್ನು ಆಶ್ರಯಿಸುವನೋ ಆಗ ಅವನಿಗೆ ದೇವರು ತಾನು ಯಾರು, ಈ ಜಗತ್ತೇನು, ಜೀವವೆಂದರೇನು, ಈ ಬಂಧನ ಮೋಕ್ಷಗಳೇನು ಅಂತ ತಿಳಿತವೆ. ಇದೇ ಜ್ಞಾನರೂಪವಾದ ತಪಸ್ಸು. ಇದು ಅವನಿಗೆ ಪ್ರಾಪ್ತವಾಗುತ್ತೆ. ಇದನ್ನು ಅವನು ಕೇಳಿ ಪಡೆಯೋದಿಲ್ಲ, ಕೇಳದೇ ಇದ್ದರೂ ಅವನಿಗೆ ತಿಳಿಯುತ್ತೆ. ಅಂತಹ ಭಕ್ತನಿಗೆ ನನ್ನ ಭಾವವೇ ಬರುವುದು ಅಂತಲೇ ಶ್ರೀಕೃಷ್ಣ. ನಾವು ಯಾರನ್ನಾದರೂ ಚಿಂತಿಸ್ತಾ ಇದ್ದರೆ ಅವರಂತೆಯೇ ಆಗ್ತೇವೆ. ಇದೊಂದು ಮಾನಸಿಕ ನಿಯಮ. ಭಕ್ತ ಭಗವಂತನನ್ನು ಚಿಂತಿಸ್ತಾ ಅವನ ಭಾವನೆಯನ್ನು ಪಡಿತಾನೆ. ಹೇಗೆ ನದಿಯೊಂದು ಸಾಗರಕ್ಕೆ ಸೇರಿದರೆ ತನ್ನ ನಾಮರೂಪಗಳನ್ನು ಕಳೆದುಕೊಂಡು ಸಾಗರದಲ್ಲಿ ಒಂದಾಗಿ ಸಾಗರದ ಧರ್ಮವನ್ನು ಪಡೆಯುತ್ತೆ.
ಭಕ್ತನ ಜೀವನದಿಯೂ ಹೀಗೆಯೇ ಸಂಸಾರದ ಮಾರ್ಗದಲ್ಲಿ ಹರಿದು ದೇವರನ್ನ ಸೇರಿ ಅವನಲ್ಲಿ ಒಂದಾಗ್ತಾನೆ ಅಂತಾನೆ ಶ್ರೀಕೃಷ್ಣ. ಸಾಮಾನ್ಯವಾಗಿ ಕೆಲವರನ್ನ ನೋಡಿರ್ತೀರ, ಎಲ್ಲ ಶ್ರೀಕೃಷ್ಣನೇ ಅಂತಾರೆ, ಅವನ ನಾಮ ಜಪ ಅವನೇ ಮುಖ್ಯ ಅಂತಾರೆ, ಬೆಳಗ್ಗೆ ಸಂಜೆ ಭಗವದ್ಗೀತೆ ಓದ್ತೀನಿ ಅಂತಾರೆ, ಶ್ರೀಕೃಷ್ಣನ ಭಜನೆ ಮಾಡ್ತೀನಿ ಅಂತಾರೆ. ಆದರೆ ಅವರ ಆಸೆಗಳು ಏನಿದೆ ಅಂತ ಕೇಳಿ ನೋಡಿ, ಒಂದು ದೊಡ್ಡ ಪಟ್ಟಿನೇ ಕೊಡ್ತಾರೆ. ಅವರಿಗೆ ಇಷ್ಟ ಇಲ್ದಿರೋ ಕೆಲಸ ಅವ್ರ ಮುಂದೆ ಮಾಡಿ ನೋಡಿ, ಅವರ ಕೋಪ ನೆತ್ತಿಗೇರಿರುತ್ತೆ. ಯಾರಾದರೂ ಚೆನ್ನಾಗಿದ್ದರೆ ಅವರನ್ನು ನೋಡಿ ಅಸೂಯೆ ಪಡ್ತಾರೆ. ಹೀಗೆಲ್ಲ ಮಾಡಿದ್ರೆ ಭಗವಂತನನ್ನು ಸೇರೋದು ಆಗೋದಿಲ್ಲ. ಇವನ್ನೆಲ್ಲ ಬಿಟ್ಟರೆ ಭಗವಂತನನ್ನು ಸೇರ್ಬೋದು ಅನ್ನೋದು ಶ್ರೀಕೃಷ್ಣನ ಮಾತು. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.